ಎಲ್ರಿಗೂ ನಮಸ್ಕಾರ, welcome back to Suhasini Lifestyle. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗು ನಮ್ಮೂರಿಂದ ಶುರು ಮಾಡಿದ್ದೀನಿ. ನಮ್ಮೂರಲ್ಲಿ ಪಕ್ಷ ಹಬ್ಬ, ಪಿತೃಪಕ್ಷ ಹಬ್ಬನ ನಾವು ಬುಧವಾರ ದಿವಸ ಮಾಡಿದ್ವಿ. ಅಂದರೆ ಮಹಾಲಯ ಅಮಾವಾಸ್ಯೆ ಯಾವತ್ತಿತ್ತು ಅದೇ ದಿನ ನಾವು ಪಿತೃಪಕ್ಷ ಹಬ್ಬ ಮಾಡ್ತೀವಿ. ನಮ್ಮೂರಲ್ಲಿ ಯಾವಾಗ್ಲೂ ಅದು ಯಾವತ್ತೇ ಬಂದ್ರೂ ಅವತ್ತಿನ ದಿನವೇ ಮಾಡ್ತಾರೆ. ಅಂದರೆ ಅಕ್ಕಪಕ್ಕದ ಹಳ್ಳಿಲೆಲ್ಲ ಹಿಂದೆ ಮಂಗಳವಾರ ದಿವಸ ಎಡೆ ಇಟ್ಬಿಟ್ಟಿದ್ರು, ಬಟ್ ನಮ್ಮೂರಲ್ಲಿ ಬುಧವಾರ ದಿವಸ ಇತ್ತು. ಹಾಗಾಗಿ ನಾವು ಕೂಡ ಮಂಗಳವಾರ ನೈಟು ಸಾಮಾನ್ಯಗೆ ಎಕ್ಸಾಮ್ ಇತ್ತು, ಮಂಗಳವಾರ ದಿವಸ ನಾವೆಲ್ಲ ಕೆಲಸ ಎಲ್ಲ ಇರುತ್ತಲ್ಲ ಮುಗಿಸ್ಕೊಂಡು ನೈಟ್ ಹೋಗಿದ್ವಿ. ಇನ್ನು ಬೆಳಗ್ಗೆ ಎದ್ದು ಟಿಫನ್ಗೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಅಷ್ಟರಲ್ಲಿ ಮನೆ ಮುಂದೆ ಸ್ವಲ್ಪ ಹೂವುಗಳು ಬಿಟ್ಟಿದ್ವು. ಸೊ ಅದನ್ನು ಕಿತ್ಬಿಟ್ಟು ನನಗೆ ಹೂವು ಬೇರೆ ಕಟ್ಟಕ್ಕೆ ಬರಲ್ವಲ್ಲ, ಹಾಗಾಗಿ ಅದನ್ನು ಕಿತ್ತು ಹೂವು ಕಟ್ಟಕ್ಕೆ ಟ್ರೈ ಮಾಡೋಣ ಅಂತ ಹೂವು ಎಲ್ಲ ಬಿಡಿಸ್ಕೊತಾ ಇದ್ದೆ. ನಂಗೆ ಅಷ್ಟು ಚೆನ್ನಾಗಿ ಹೂವು ಕಟ್ಟಕ್ಕೆ ಬರಲ್ಲ, ಆದರೆ ಸ್ವಲ್ಪ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ವಾತಾವರಣ ನೋಡ್ತಿರ್ಬೋದು, ಬೆಳಗ್ಗೆ ಚೆನ್ನಾಗಿತ್ತು. ಆದರೆ ಮಧ್ಯಾಹ್ನ ಆಗ್ತಾ ಆಗ್ತಾ ತುಂಬ ಬಿಸಿಲು ಶುರು ಆಗ್ಬಿಡ್ತು. ಬೇಸಿಗೆಯಲ್ಲಿದ್ದೀವಾ ಪಕ್ಷ ಹಬ್ಬದ ಟೈಮ್ನಲ್ಲಿದ್ದೀವಾ ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಬಿಸಿಲು ಹೊಡಿತಾ ಇತ್ತು. ಬಟ್ ಬೆಳಗ್ಗೆ ಅಂತೂ ಚೆನ್ನಾಗಿತ್ತು. ಸೊ ಸ್ವಲ್ಪ ಹೂವು ಸಿಕ್ಕಿತ್ತು, ಅದನ್ನು ಕಟ್ಟಿದೆ ನಾನೇ, ಅದು ಚೆನ್ನಾಗಿ ಬಂತು ಹೂವು ಕಟ್ಟಿದ್ದು. ಸೊ ಈ ಥರ ಸಣ್ಣ ಪುಟ್ಟದ್ರಲ್ಲಿ ನಂಗೆ ಜಾಸ್ತಿ ಖುಷಿ ಕೊಡುತ್ತೆ. ಇನ್ನು ಟಿಫನ್ಗೆ ಇವತ್ತು ನಾನು ಚಿತ್ರಾನ್ನ, ಚಟ್ನಿ, ರೈಸ್ ಇಷ್ಟು ಮಾಡ್ತಾಯಿದ್ದೀನಿ. ಎಲ್ರಿಗೂ ಅಂದರೆ ನಮ್ಮ ಅಮ್ಮ ಮನೆಗೆ ಮತ್ತು ನಮ್ಮ ಮನೆಗೆ ಎರಡು ಮನೆಗೂ ಆಗೋಷ್ಟು ಒಟ್ಟಿಗೆ ಮಾಡಿಬಿಡ್ತಾಯಿದ್ದೀನಿ. ಅಲ್ಲಿ ಅಮ್ಮರ್ಗೂ ಅಲ್ಲಿಗೆ ಕೊಟ್ಬಿಡೋಣ ಅಂತೇಳಿ. ಆ್ಯಂಡ್ ನಾನು ರೆಗ್ಯುಲರ್ ವ್ಲಾಗರ್ಸ್ ಇದ್ದರೆ ಗೊತ್ತಾಗುತ್ತೆ, ನಮ್ಮ ಅಮ್ಮರ ಮನೆ ಕೂಡ ನಮ್ಮ ಮನೆ ಎದುರುಗಡೆನೇ ನಮ್ಮ ಅಮ್ಮ ಮನೆ ಇರೋದು. ಹಾಗಾಗಿ ಅಲ್ಲಿಗೂ ಸೇರಿಸಿ ನಮ್ಮ ಅಪ್ಪ ಅಮ್ಮ ನಮ್ಮ ಅಜ್ಜಿ ಮೂರೇ ಜನ ಇದ್ದಿದ್ದು ಇರೋದು. ಹಾಗಾಗಿ ಅಲ್ಲಿಗೂ ಸೇರಿಸಿ ನಾನು ಟಿಫನ್ ಮಾಡ್ತಾಯಿದ್ದೀನಿ. ಇನ್ನು ನನ್ನ ನಾದಿನಿಯವರು ಬರ್ತಾಯಿದ್ರು, ಆನ್ the way ಇದ್ದರು ಅವರು ಕೂಡ. ಮತ್ತು ನಾನು ಊರ್ಗಿತ್ತಿ ಬಂದು ಅವ್ರ ಅಮ್ಮರ ಊರಲ್ಲಿ ಹಬ್ಬ ಮಾಡಿದರು ಮಂಗಳವಾರ ದಿವಸ ನೈಟು. ಸೊ ಅಲ್ಲಿಗೆ ಹೋಗಿ ಹಬ್ಬ ಮುಗಿಸ್ಕೊಂಡು ಅವಳು ಕೂಡ ಇವಾಗ ಬರ್ತಾಯಿದ್ಲು. ಸೊ ಅವರೆಲ್ಲ ಬಂದ ಮೇಲೆ ಹಬ್ಬ ಅಂತ ಶುರುವಾಗಿದ್ದು. ಹಬ್ಬ ಅಂದರೆ ಈ ಹಬ್ಬದಲ್ಲಿ ನಾವು non veg ಮಾಡ್ತೀವಿ. ಒಂದೊಂದು ಊರ ಕಡೆ ಒಂದೊಂದು ಥರ ಮಾಡ್ತಾರೆ. ಕೆಲವ್ರು non veg ಮಾಡ್ತಾರೆ, ಕೆಲವ್ರು ವೆಜ್ ಮಾಡ್ತಾರೆ. ನಾವು ಹೇಗೆ ಹಬ್ಬ ಮಾಡ್ತೀವಿ ಅಂದರೆ ಮಟನ್ ಮಾಡ್ತೀವಿ. ಮಟನ್ ಮಾತ್ರ ಎಡೆಗಿಡೋದು, ಚಿಕನ್ ಕೂಡ ಮಾಡ್ತೀವಿ, ಆದರೆ ಎಡೆಗಿಡಲ್ಲ. ಮಟನ್ ಮಾಡಿ ಬೋಟಿ ಗೊಜ್ಜು, ಮಟನ್ನು, ಮುದ್ದೆ, ಅನ್ನ ಇಷ್ಟನ್ನು ಇಡ್ತೀವಿ. ಅದ್ರ ಜೊತೆಗೆ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಕರ್ಜಿಕಾಯಿ, ರವೆ ಉಂಡೆ, ಬೋಂಡ, ಬಜ್ಜಿ, ವಡೆ ಇದೆಲ್ಲನೂ ಇಡ್ತೀವಿ. ಸ್ವೀಟ್ಸು, ಹಣ್ಣು ಅದೆಲ್ಲನೂ ಇಟ್ಟು ನಾವು ಎಡೆಗೆ ಹಿರಿಯರಿಗೆ ಪೂಜೆ ಮಾಡೋದು. ಬಟ್ ಊಟಕ್ಕೆ ಮಾತ್ರ ನಾನ್ ವೆಜ್ಜೇ ಮಾಡ್ತೀವಿ. ವೆಜ್ಜಲ್ಲಿ ಬೋಂಡ, ಬಜ್ಜಿ, ವಡೆ ಎಲ್ಲನೂ ಮಾಡಿರ್ತೀವಿ, ಆದರೆ ಊಟಕ್ಕೆ ನಾನ್ ವೆಜ್ಜೇ ಮಾಡೋದು. ನಮ್ಮೂರ ಕಡೆ ಎಲ್ಲರೂ ನಾನ್ ವೆಜ್ಜೇ ಮಾಡೋದು. ಸೊ ಈ ರೀತಿ ಇರುತ್ತೆ ನಮ್ಮೂರಿನ ಹಬ್ಬ. ಹಾಗೆ ಇವತ್ತು ಕೂಡ ಹಬ್ಬಕ್ಕೆ ಅಂದರೆ ಅಮ್ಮರ ಮನೇಲಿ ಅಮ್ಮನೇ ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಿದ್ರು. ಸರಿ, ನಾವಿಲ್ಲಿ ಮುಗಿಸ್ಬಿಟ್ಟು ಅಲ್ಲೋಗಿ ಅಡುಗೆ ಮಾಡೋಣ ಅಂತೇಳಿ ಇಲ್ಲಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತೀವಿ, ಅಲ್ಲಿ ಸ್ವಲ್ಪ ಕಡಿಮೆ ಮಾಡ್ತೀವಿ. ಯಾಕೆಂದರೆ ಎರಡು ಕಡೆಯೂ ಅಷ್ಟಷ್ಟೇ ಮಾಡಿದ್ರೆ ತಿನ್ನೋರು ಯಾರೂ ಇರೋಲ್ಲ ಅಂದ್ಬಿಟ್ಟು ಅಲ್ಲಿ ಸ್ವಲ್ಪ ಕಡಿಮೆ ಮಾಡ್ತೀವಿ, ಎಡೆಗೆ ಏನೇನು ಬೇಕಷ್ಟು. ಇಲ್ಲಿ ಸ್ವಲ್ಪ ಜಾಸ್ತಿ ಮಾಡಿರ್ತೀವಿ. ಇನ್ನು ತಿಂಡಿಗಳೆಲ್ಲ ಆಲ್ರೆಡಿ ಅತ್ತೆ ಮತ್ತು ನಮ್ಮ ಊರ್ಗಿತ್ತಿ ಅವ್ರ ಅಮ್ಮ ಎಲ್ಲ ಬಂದು ಆಲ್ರೆಡಿ ತಿಂಡಿಗಳೆಲ್ಲ ಮಾಡಿಬಿಟ್ಟಿದ್ರು. ನಾವು ಹೋಗೋದು ದಿನ ಬರೀ ಅಡುಗೆ ಮಾಡೋದು, ಬೋಂಡ, ಬಜ್ಜಿ, ವಡೆ ಅದನ್ನು ಮಾತ್ರ ಮಾಡಿ ಎಡೆಗಿಡೋದಷ್ಟೇ. ಅವತ್ತೇನು ತಿಂಡಿ ಏನು ಮಾಡೋದಿರಲ್ಲ. ಇನ್ನು ಇವತ್ತು ನಾನು ಅಡುಗೆ ಮಾಡ್ತಾಯಿದ್ದೀನಿ.
ಮಟನ್ ಸಾರು, ಚಿಕನ್ ಫ್ರೈ, ಚಿಕನ್ ಕಬಾಬ್ ಮತ್ತು ಬೋಟಿ ಗೊಜ್ಜು, ಇದಿಷ್ಟು ಇವತ್ತು ಅಡುಗೆ ಮಾಡ್ತಾಯಿದ್ದು. ನಾವು ಬೇಗನೆ ಅಡುಗೆ ಎಲ್ಲ ಮುಗಿಸ್ಬಿಟ್ವಿ. 2 ಗಂಟೆ 3 ಗಂಟೆ ಅಷ್ಟೊತ್ತಿಗೆ ಅಡುಗೆ ಕೆಲಸನೇ ಮುಗ್ದೋಯ್ತು. ಸಂಜೆಗೆ ಮುದ್ದೆ ಅನ್ನ ಮಾಡ್ಕೊಂಡ್ರಾಯ್ತು ಅಂತ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಇನ್ನು ಅಮ್ಮರ ಮನೇಲೂ ಅಡುಗೆ ಮಾಡೋದಿತ್ತು, ಅಲ್ಲಿಗೆ ಹೋಗ್ಬಿಟ್ವಿ. ಈ ಹಬ್ಬದಲ್ಲಿ ಏನು ಅಂದರೆ ತುಂಬ ಸೆಲೆಬ್ರೇಷನ್ ಅಂತ ಏನೂ ಇರೋದಿಲ್ಲ. ಅಡುಗೆ ಮಾಡೋದು, ಹಿರಿಕರಿಗೆ ಪೂಜೆ ಮಾಡೋದು, ಅದಷ್ಟೇ ಮಾಡೋದು ನಾವು ಈ ಹಬ್ಬದಲ್ಲಿ. ಅದೇ ಎಲ್ಲ ಕಡೆಯೂ ಮಾಲಯ ಅಮಾವಾಸ್ಯೆ ಹಿಂದೆ ಮುಂದೆ ಎಡೆ ಇಡ್ತಾರೆ. ಕೆಲವರು ಒಂದೊಂದು ಹಬ್ಬದಲ್ಲಿ ಒಂದೊಂದು ಕಡೆ ಇಡ್ತಾರೆ. ಬಟ್ ನಮ್ಮೂರಲ್ಲಿ ಮಾತ್ರ ನಾವು ಒಂದೇ ಎಡೆ ಇಡೋದು, ಒಂದೇ ಹಬ್ಬದಲ್ಲಿ. ಅದು ಮಾಲಯ ಅಮಾವಾಸ್ಯೆ ದಿನವೇ ಇಡ್ತೀವಿ. ಅದು ಯಾವತ್ತೇ ಬಂದರೂ, ಸೋಮವಾರ ಬಂದರೂ ಕೂಡ ನಾವು ಅವತ್ತೇ ಎಡೆ ಇಡ್ತೀವಿ. ನಾವು ನಮ್ಮೂರಲ್ಲಿ ಆಲ್ಮೋಸ್ಟ್ ಯಾರೂ ಸೋಮವಾರದೊತ್ತು ತಿನ್ನಲ್ಲ, ಆದರೂ ಸೋಮವಾರನೇ ಎಡೆ ಇಡ್ತೀವಿ. ಮತ್ತು ಸೋಮವಾರ ಎಡೆ ಇಟ್ಟರೆ ಊಟ ಮಾಡಲ್ಲ, ಎಡೆ ಇಟ್ಬಿಟ್ಟು ಮತ್ತೆ ಬೆಳಗ್ಗೆ ಊಟ ಮಾಡ್ತೀವಿ, ಆ ಥರ ಮಾಡ್ತೀವಿ. ಆದರೆ ಯಾವತ್ತು ಹಬ್ಬ ಬರುತ್ತೋ ಅದೇ ದಿನವೇ ನಾವು ಹಬ್ಬ ಮಾಡೋದು. ಅಮಾವಾಸ್ಯೆ ಇರೋ ದಿನವೇ ಹಬ್ಬ ಮಾಡ್ತೀವಿ, ಹಿಂದೆ ಮುಂದೆ ಎಡೆ ಇಡಲ್ಲ. ಅಕ್ಕಪಕ್ಕದ ಹಳ್ಳಿಲೆಲ್ಲ ಹಿಂದೆ ಮುಂದೆ ಹಬ್ಬ ಅಂದರೆ ಅವ್ರ ಊರಿಗೆ ಹೆಂಗೆ ಹೆಂಗೆ ಬಂದಿರುತ್ತೋ ಆ ಥರ ಮಾಡ್ಕೊತಾರೆ. ಇನ್ನು ಅಡುಗೆಗೆ ನನ್ನ ನಾದಿನಿ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ಲು. ನಾನು ಒಗ್ಗರಣೆಗೆ ಹಾಕೋದು, ಮಸಾಲೆಗಳೆಲ್ಲ ಹಾಕೋದು, ಆ ಥರ ಎಲ್ಲ ಮಾಡ್ತಾಯಿದ್ದೆ. ಆಲ್ಮೋಸ್ಟ್ ಎಲ್ಲ ಅವಳೇ ರೆಡಿ ಮಾಡಿಕೊಡ್ತಾಯಿದ್ಲು. ಇನ್ನು ಬೋಂಡ, ಬಜ್ಜಿ, ವಡೆ ಅದೆಲ್ಲನೂ ನಮ್ಮ ಜಯಶ್ರೀ ಮಾಡ್ಕೊತಿದ್ಲು. ಸೊ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ತಾಯಿದ್ವಿ, ಹಾಗಾಗಿ ಬೇಗನೆ ಆಗೋಯ್ತು. ಇನ್ನು ಈ ಸತಿ ಅಡುಗೆ ಎಲ್ಲ ಚೆನ್ನಾಗಾಗಿತ್ತು. ಯಾವುದು ನಾವು ರುಚಿ ನೋಡಲ್ಲ, ಅಂದರೆ ಮಟನ್ ಮತ್ತು ಬೋಟಿ ಗೊಜ್ಜು ಮಾತ್ರ ರುಚಿ ನೋಡಲ್ಲ, ಯಾಕಂದರೆ ಅದನ್ನು ಮಾತ್ರ ಎಡೆಗಿಡೋದು. ನಮ್ಮೂರ ಕಡೆಯೂ ಚಿಕನ್ ಎಡೆಗಿಡಲ್ಲ, ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ ಏನಕ್ಕೆ ಇಡಲ್ಲ ಅಂತ. ಬಟ್ ಚಿಕನ್ ಯಾರೂ ಎಡೆಗಿಡಲ್ಲ, ಮಟನ್ ಮಾತ್ರ ಇಡೋದು. ಹಾಗಾಗಿ ಅದನ್ನು ರುಚಿ ನೋಡ್ದೇ ಮಾಡಿದ್ವಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ, ಒಂದು 5-6 kg ಅಷ್ಟು ಮಟನು, ಒಂದು 5-6 kg chicken ಅಷ್ಟು ಮಾಡಿರ್ತೀವಿ. ಸೊ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ, ಮನೇಲೆಲ್ಲ ಅರ್ಧ kg 1 kg ಮಾಡ್ತಾಯಿರ್ತೀವಲ್ಲ, ಸೊ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ.
ಇನ್ನು ಒಂದೇ ದಿನದಲ್ಲಿ ಹೋಗಿ ಬರೋದು ಅಂದರೆ ಸ್ವಲ್ಪ ಕಷ್ಟದ ಕೆಲಸ, ಯಾಕೆಂದರೆ ಒಂದಿನ ಮಾತ್ರ ರಜೆ ಇತ್ತು. ಬೆಳಗ್ಗೆಯಿಂದ ನಮ್ಗೆ ಮತ್ತೆ ಕೆಲಸ ಇತ್ತು, ಹಾಗಾಗಿ ಅವತ್ತೇ ಹೋಗಿ ಎಲ್ಲ ಮಾಡಿ ಮತ್ತೆ ಅವತ್ತೇ ವಾಪಸ್ ಬರಬೇಕಿತ್ತು. ಸೊ ಅದು ಸ್ವಲ್ಪ ಟಯರ್ಡ್ ಆದಂಗೆ ಆಗಿಬಿಡುತ್ತೆ. ಒಂದಿನ ಇರೋದಾದರೆ ಚೆನ್ನಾಗಿ ಅನಿಸುತ್ತೆ, ಬಟ್ ಅವತ್ತೇ ಹೋಗಿ ಅವತ್ತೇ ಬರ್ತೈತಲ್ಲ, ಅದು ಸ್ವಲ್ಪ ರಿಸ್ಕ್ ಅನ್ನಿಸ್ತು. ಇನ್ನು ದೊಡ್ಡ ಸ್ಟವ್ ಇಟ್ಕೊಂಡು ಅಡುಗೆ ಮಾಡ್ತಾಯಿದ್ವಿ. ಚಿಕ್ಕ ಸ್ಟವ್ಗಳ ಮೇಲೆ ಮಾಡಿದ್ರೆ ತುಂಬ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ದೊಡ್ಡ ಸ್ಟವ್ ಇಟ್ಬಿಟ್ಟು ಸ್ವಲ್ಪ ತಪ್ಪಲಿಗಳೆಲ್ಲ ದೊಡ್ಡ ದೊಡ್ಡದು ಇಟ್ಟಿರ್ತೀವಲ್ಲ, ಈಗ 5 kg mutton ಬೇಯಿಸ್ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಬಿಡುತ್ತೆ. ಮತ್ತು ಕುಕ್ಕರಲ್ಲಿ ಕೂಡ ಕೂಗ್ಸೋಕ್ಕಾಗಲ್ಲ, ಅಷ್ಟು ಮಟನ್ನ ಕುಕ್ಕರಲ್ಲಿ ಕೂಗಲ್ಲ, ಹಾಗಾಗಿ ತಪ್ಪಲೆಗಳಲ್ಲಿನೇ ಮಾಡಿಬಿಡ್ತೀವಿ. ಮಾಡಿಬಿಟ್ಟೆ ಎಲ್ಲನೂ ಅಡುಗೆ ಎಲ್ಲ ಆಯಿತು. ಇನ್ನು ಅಮ್ಮರ ಮನೆಗೆ ಹೋಗಿ ಅಲ್ಲೂ ಕೂಡ ಅಡುಗೆ ಎಲ್ಲ ರೆಡಿ ಮಾಡಿಬಿಟ್ಟು 6:30 ಮೇಲೆ ನಾವು ಎಡೆ ಇಡೋದು. ಅಂದರೆ ಸೂರ್ಯ ಮುಳುಗಬೇಕು ಆ ಟೈಮ್ಗೆ ಎಡೆ ಇಡ್ತೀವಿ. ಎಡೆ ಇಡಬೇಕಾದ್ರೆ ಅವ್ರದ್ದು ಹಳೆ ಬಟ್ಟೆಗಳು ಇಟ್ಕೊಂಡಿರ್ತೀವಿ. ಹಳೆ ಬಟ್ಟೆ ಒಂದು ಜೊತೆ, ಹೊಸ ಬಟ್ಟೆಗಳು ಒಂದು ಜೊತೆ, ಒಂದು ಹೆಂಗಸ್ರ ಎಡೆ ಒಂದು ಗಂಡಸ್ರ ಎಡೆ ಅಂತ ಮಾಡ್ತಾರೆ. ಅದ್ರ ಜೊತೆಗೇ ಒಂದು ಹೆಂಗಸ್ರದ್ದು ಹೊಸ ಬಟ್ಟೆ ಮತ್ತು ಅವ್ರು ಯೂಸ್ ಮಾಡ್ತಿದ್ದ ಹಳೆ ಬಟ್ಟೆಗಳು, ಅದ್ರ ಜೊತೆಗೆ ಅವ್ರು ಏನೇನು ಯೂಸ್ ಮಾಡ್ತಿದ್ರು, ಈಗ ಅವ್ರು ಕುಡಿತಾ ಇದ್ದರೆ ಡ್ರಿಂಕ್ಸ್ ಬಾಟ್ಲು ತಂದಿಡೋದು, ಮತ್ತು ಸಿಗರೇಟು ಸೇದೋರಾದರೆ ಬೀಡಿ ಸೇದೋರಾದರೆ ಬೀಡಿ, ಕಡ್ಡಿ ಪುಡಿ, ಹೊಗೆ ಸೊಪ್ಪು, ಎಲೆ ಅಡಿಕೆ, ಪ್ರತಿಯೊಂದನ್ನು ಅವ್ರು ಏನೇನು ಬಳಸ್ತಿರೋ ಅದಷ್ಟೂ ಇಡ್ತೀವಿ. ಅಂದರೆ ಎಲ್ಲ ಊರ ಕಡೆಯೂ ಹಬ್ಬ ಅಂದರೆ ಇದೇ ಥರ ಇರುತ್ತೆ. ಪಕ್ಷ ಹಬ್ಬ ಎಡೆ ಇಡೋದು ಅಂದರೆ ಎಲ್ಲರೂ ಹೀಗೆ ಮಾಡ್ತಿರ್ತಾರೆ. ಸೊ ಅದರಲ್ಲಿ ಏನು ವಿಶೇಷ ಅಂತೇನಿಲ್ಲ, ನಮ್ಮೂರಲ್ಲಿ ಕೂಡ ಹಾಗೇನೆ ಮಾಡ್ತಿದ್ವಿ. ಇನ್ನು ಮಟನ್ ಸಾರನ್ನ ಕುಕ್ಕರಲ್ಲಿ ಏನು ಕೂಗ್ಸಿಲ್ಲ, ಹಾಗೆ ತಪ್ಪಲೆನಲ್ಲಿ ಬೇಯಿಸಿ ಮಾಡಿದ್ದು. ಬಟ್ ತುಂಬಾ ಚೆನ್ನಾಗಿತ್ತು. ಈ ಮಟನ್ ಸಾರನ್ನ ಇವತ್ತು
ಹೇಗೆ ಮನೆಯಲ್ಲಿ ನಾನು ಮಾಡ್ತೀನಿ ಅದೇ ರೀತಿ ಮಾಡಿದ್ದೆ. ಅಂದರೆ ಫಸ್ಟಿಗೆ ಎಣ್ಣೆಯಲ್ಲಿ ಮಸಾಲೆ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಮತ್ತು ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದೆರಡು ಟೊಮೊಟೊ ಇಷ್ಟನ್ನು ಹುರ್ಕೊಂಡು ರುಬ್ಕೊಂಡಿದ್ದೆ. ಅದನ್ನು ಹಾಕಿ ಚೆನ್ನಾಗಿ ಮಟನ್ನ ಬೆಂದು, ಇನ್ನೇನು ಬೆಂದು ಒಂದು ಮುಕ್ಕಾಲು ಭಾಗ ಬೆಂದಿದೆ ಅಂದಾಗ ಅದಕ್ಕೆ ನಾನು ಕಾಯಿ ಮತ್ತು ಗಸಗಸೆ ಕಡಲೆನ ರುಬ್ಬಾಕಿದ್ದೆ. ತುಂಬಾ ಚೆನ್ನಾಗಾಗಿತ್ತು. ಇನ್ನು ಬೇಗ ಅಡುಗೆ ಎಲ್ಲ ಮುಗಿಸ್ಬಿಟ್ವಿ. ಅಮ್ಮರ ಮನೇಲಿ ಇಲ್ಲಿ ಎರಡು ಕಡೆಯೂ ಅಡುಗೆ ಆಗೋಯ್ತು. ಮುದ್ದೆ ಅನ್ನ ಮಾಡೋದು ಬಂದು ಅತ್ತೆ ಡಿಪಾರ್ಟ್ಮೆಂಟು, ಅದನ್ನು ನಾವು ಮಾಡಲ್ಲ, ಯಾಕಂದರೆ ಸ್ವಲ್ಪ ಜಾಸ್ತಿ ಮಾಡಬೇಕು, 10-15 ಮುದ್ದೆ ಮಾಡ್ತಾರೆ. ಹಾಗಾಗಿ ಅಷ್ಟೊಂದೆಲ್ಲ ನಮಗೆ ಸರಿ ಬರಲ್ಲ ಅಂದ್ಬಿಟ್ಟು ಅತ್ತೆ ಮಾಡ್ಕೊತಾರೆ. ಸೊ ಅದೆಲ್ಲ ಅವ್ರು ಮಾಡ್ಕೊತಿದ್ರು. ಇನ್ನು ನಮ್ಮ ಹುಡುಗ್ರ ಹತ್ರ ಒಂದೆರಡು ಮೂರು ರೀಲ್ಸ್ ಎಲ್ಲ ಮಾಡಿಸ್ತಾಯಿದ್ದೆ. ನಮ್ಮ ಗಣಿ ಅಂತೂ ತುಂಬ ಮಾತು ಕಲ್ತವನೆ, ಚೆನ್ನಾಗಿ ಮಾತಾಡ್ತಾನೆ, ಎಲ್ರಿಗೂ ಜೋರು ಮಾಡ್ತಾನೆ, ಸಖತ್ ನಾಟಿ ಆಗವನೆ, ಮತ್ತು ತರಲೆ ಥರ, ಮತ್ತು ತುಂಬ ಫಾಸ್ಟ್ ಎಲ್ಲದರಲ್ಲೂ. ಚೆನ್ನಾಗಿ ಮಾತಾಡಿಕೊಂಡು ಆರಾಮಾಗಿರ್ತಾನೆ, ಬೇರೆಯವ್ರಿಗೆಲ್ಲ ಕಿರಿಕಿರಿ ಮಾಡಲ್ಲ. ಅವನಾಯ್ತು ಅವ್ನ ಕೆಲಸ ಆಯಿತು ಅನ್ನೋಂಗಿರ್ತಾನೆ, ಸಖತ್ ಆ್ಯಕ್ಟಿವ್ ಆಗಿರ್ತಾನೆ. ಅವ್ನು ನೋಡ್ತಾರೆ ಒಂಥರ ಖುಷಿ, ಸಖತ್ ಕ್ಯೂಟ್ ಅನಿಸ್ತಾನೆ ನೋಡೋಕ್ಕಾಗಲಿ, ಅವ್ನು ಮಾತಾಡೋದೆಲ್ಲನೂ ಸಖತ್ ಕ್ಯೂಟ್ ಇರ್ತಾನೆ. ಅವನ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಇನ್ನೇನು ಸಂಜೆ ಆಗೇ ಹೋಯ್ತು. ಬೆಳಗ್ಗೆನೇ ದೇವ್ರ ಮನೆ ಎಲ್ಲ ರೆಡಿ ಮಾಡಿಬಿಟ್ಟಿದ್ರು, ಸ್ನಾನ ಎಲ್ಲ ಮಾಡಿ ಪೂಜೆಗೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ರು. ಹಾಗಾಗಿ ಇವಾಗ ಬರೀ ಎಡೆಗಿಡೋದಷ್ಟೇ. ಇವ್ರು ನಮ್ಮ ಮಾವ ಎಲ್ಲನೂ ತಂದು ಅವ್ರ ಕೈಲಿ ಕೊಟ್ಟರೆ ಎಡೆ ಇಡ್ತಾರೆ, ಯಾಕೆಂದರೆ ಅವ್ರಿಗೆ ಎಲ್ಲ ಗೊತ್ತಿರುತ್ತೆ ಹೆಂಗೆ ಇಡಬೇಕು, ಹೆಂಗೆ ಇದು ಮಾಡಬೇಕು ಅಂತ. ಹಾಗಾಗಿ ಎಲ್ಲನೂ ತಂದು ಅವ್ರ ಕೈಲಿ ಕೊಡ್ತೀವಿ, ಅವ್ರು ಜೋಡಿಸ್ತಾರೆ. ಪ್ರತಿ ವರ್ಷವೂ ಇದೇ ರೀತಿಯೇ. ಇಲ್ಲಿ ಒಂದು ಗಂಡಸ್ರ ಎಡೆಗೆ ಒಂದು ಹೆಂಗಸ್ರ ಎಡೆಗೆ ಅಂತ ಬಾಳೆ ಎಲೆ ಹಾಸ್ಬಿಟ್ಟು ಏನೇನು ಎಡೆಗೆ ಇಡಬೇಕು ಅದೆಲ್ಲ ತರಿಸ್ಕೊಂಡು ಇಡ್ತಾಯಿದ್ರು. ನನ್ನ ನಾದಿನಿ ಎಲ್ಪ್ ಮಾಡ್ತಿದ್ಲು ತಂದು ಕೊಡೋದಕ್ಕೆಲ್ಲ. ಇನ್ನು ನಾವು ಮುದ್ದೆ ಇಡೋದು, ಅಡುಗೆ ಎಲ್ಲ ಬಡ್ಸೋಕೆ ರೆಡಿ ಮಾಡ್ಕೊಳ್ಳೋದು, ಆ ಥರದ್ದೆಲ್ಲ ಮಾಡ್ತಿದ್ವಿ. ಜಯಶ್ರೀ ಬಂದು ಪೂಜೆ ಮಾಡ್ತಿದ್ಲು. ಸೊ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ಕೊತಾ ಇದ್ವಿ. ಒಟ್ಟು ಹೆಂಗೋ ಬೇಗ ಬೇಗ ಕೆಲಸಗಳೆಲ್ಲ ಆಯಿತು, ಕರೆಕ್ಟಾಗಿ ಎಲ್ಲನೂ ಮುಗೀತು. ಜಾಸ್ತಿ ಎಲ್ಲರೂ ಒಂದೊಂದು ವರ್ಷ ಏನಾಗ್ಬಿಡುತ್ತೆ ಅಂದರೆ ಎಲ್ಲರ ಮನೇಲೂ ಪೂಜೆ ಆಗ್ತಾ ಇರುತ್ತೆ, ನಮ್ಮ ಮನೇಲಿ ಏನೂ ಪೂಜೆ ಆಗಿರಲ್ಲ ಒಂದೊಂದು ಸತಿಗೆ. ಬಟ್ ಈ ಸತಿ ಹಂಗಾಗಿಲ್ಲ, ಆರಾಮಾಗಿ ಎಲ್ಲರೂ ಮಾಡೋದಕ್ಕಿಂತ ಮುಂಚೆನೇ ನಾವು ಅಡುಗೆ ಎಲ್ಲ ಮುಗಿಸ್ಬಿಟ್ಟಿದ್ವಿ. 2-3 ಗಂಟೆ ಅಷ್ಟರಲ್ಲಿ ಅಡುಗೆನೇ ಆಗೋಗಿತ್ತು. ಪ್ರತಿಯೊಂದೂ ಬೋಂಡಾಯಿಂದ ಹಿಡಿದು ಬಜ್ಜಿ ಬೋಂಡ ಎಲ್ಲನೂ ಮಾಡಿಟ್ಬಿಟ್ಟಿದ್ವಿ. ಸೊ ಈ ಬೇಗ ಬೇಗ ಕೆಲಸಗಳು ಆಗೋಯ್ತು. ಇನ್ನು ಈ ವರ್ಷದ ಹಬ್ಬ ಅಂದರೆ ಪ್ರತಿ ವರ್ಷ ಹೇಗಿರುತ್ತೆ, ಇದನ್ನು ನಾವು ಹಬ್ಬ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಹಬ್ಬ ಅಂದ್ರೇ ಖುಷಿ, ಹಬ್ಬ ಅಂದ್ರೇ ಹೊಸ ಬಟ್ಟೆ ಹಾಕೋಬೇಕು, ಒಂಥರ ಏನೋ ಸೆಲೆಬ್ರೇಷನ್ ಇರುತ್ತಲ್ವ ಹಬ್ಬ ಅಂದ್ರೇ. ಆದರೆ ನನಗಿದೇನು ಹಬ್ಬ ಅಂತ ಅನಿಸಲ್ಲ, ಯಾಕೆಂದರೆ ಸ್ವಲ್ಪ ಜಾಸ್ತಿ ಬೇಜಾರಿರುತ್ತೆ. ಯಾಕೆಂದರೆ ನಮ್ಮ ಅಮ್ಮರ ಮನೇಲಿ ನಾವು ನಮ್ಮ ತಮ್ಮಂಗೂ ಕೂಡ ಎಡೆ ಇಡಬೇಕು. ಸೊ ಅದು ಸ್ವಲ್ಪ ಕಷ್ಟದ ಕೆಲಸ, ನನಗೆ ಆ ಥರ ಎಲ್ಲ ಮಾಡೋದು ಇಷ್ಟನೇ ಆಗಲ್ಲ. ಅವ್ನ ಫೋಟೋಗೆ ಹೂವು ಹಾಕೋದು, ಅವ್ನ ಫೋಟೋ ಇಟ್ಬಿಟ್ಟು ಪೂಜೆ ಮಾಡೋದು, ನನಗೆ ಅದೆಲ್ಲ ಇಷ್ಟನೇ ಆಗಲ್ಲ. ಅದೆಲ್ಲ ಮಾಡಬೇಕು ಅಂದರೆ ನನ್ಗೆ ಕೋಪ ಬರ್ತಾ ಇರುತ್ತೆ. ಅದನ್ನೆಲ್ಲ ಮಾಡ್ತಾರೆ ನಮ್ಮಮ್ಮ ಮಾಡ್ತಾರೆ ಅದೆಲ್ಲನೂ ಅಂದಾಗಲೂ ನನ್ಗೆ ಕೋಪ ಬರ್ತಾ ಇರುತ್ತೆ, ಯಾಕೆ ಇವ್ರು ಹಿಂಗೆಲ್ಲ ಮಾಡ್ತಾರೆ ಅಂತ. ಹಾಗಾಗಿ ಈ ಹಬ್ಬದಲ್ಲಿ ಅವ್ನಿಗೆ ಎಡೆ ಇಡಬೇಕು ಅಂದಾಗ ನಂಗೆ ಸ್ವಲ್ಪ ಬೇಜಾರೇ ಆಗುತ್ತೆ. ನಾವು ಅವ್ನಿಗೆ ಎಡೆ ಇಡಂಗೆ ಆಗ್ಬಿಡ್ತಲ್ಲಪ್ಪ ಅಂತ ನಂಗೆ ಸಖತ್ ಬೇಜಾರಾಗುತ್ತೆ. ಹಾಗಾಗಿ ನನಗೆ ಈ ಹಬ್ಬ ಏನು ಸೆಲೆಬ್ರೇಷನ್ ಅಂತ ಅನಿಸಲ್ಲ, ಆದರೆ ಮಾಡೋದು ಮಾಡಲೇಬೇಕು.
ನನಗೆ ಮನ್ಸಿಗೆ ಅನಿಸ್ಬೋದು. ಆದರೆ ಅದೇನು ಪದ್ಧತಿ ಇದೆ ಅದನ್ನು ಮಾಡ್ಕೊಂಡು ಬರಲೇಬೇಕು. ವರ್ಷಕ್ಕೊಂದಿನ ಅವ್ರನ್ನ ನೆನೆಸ್ಕೊಂಡು ಅವ್ರಿಗೆ ಪೂಜೆ ಮಾಡಿ ಇರೋರ್ಗೆ ಒಳ್ಳೇದು ಮಾಡಿ ಅಂತ ಕೇಳ್ಕೊಳ್ಳೇಬೇಕು. ಹಾಗಾಗಿ ಅದನ್ನು ಮಾಡ್ಕೊತೀವಿ. ಇನ್ನು ಕ್ವಿಕ್ಕಾಗಿ ಎಲ್ಲ ಜೋಡಿಸಿ ಈಗ ಬಟ್ಟೆಗಳೆಲ್ಲ
ಬಂದರು.
ಇಲ್ಲ ಕೂಗು.
ಏ ಸುಮ್ಮನೆ ಪಪ್ಪ ಆಯ್ತು ಕರೆಯೋಗಲ್ಲಿ.
ಪಾಪ ಇರೋದಿಲ್ಲ.
ಎಲ್ಲಿ ಬತ್ತು ಕಣ್ ಹೋಗಪ್ಪ, ಬಾತ್ರೂಮಲ್ಲಿ ಆಯ್ತಾ ನೋಡು.
ಕೆಂಡ ತುಂಬ್ಕೊಬರೋಣ.
ಅವನೆಲ್ಲ ಗಣಿಲ್ಲ.
ಕೆಂಡ ಮುಖ ತೊಳ್ಕೊಬರ್ತೀನಿ.
ಕಿರಿ ಮೊಮ್ಮಗ ಅವನಾಲೆ ಅಕ್ಕರ ಮತ್ತೆ ಕೊಡ್ಬಿಟ್ಟ ಅಲ್ಲಿ. ಇಕ್ರಿ ಊಟ. ಹೇರ್ ಸ್ಟೈಲು
ಏ ಈಗ ಆಫ್ ಆಯ್ತು.
ಊಟ ಎಲ್ಲ ಇಕ್ಕಿರೋದು ಮಾಡಿಲ್ಲ. ನಾನೇನು ಇಕ್ತಾವಳೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡೆಲ್ಲ ಇಕ್ತಾ ಇದ್ದೀನಿ, ವಿಡಿಯೋ ಮಾಡ್ತಾವಳೆ ಅಂತ.
ಸದ್ಯ ಶಶಾಂಕ್ ಏನು ಮಾಡಿಲ್ಲ.
ಶೇಕೆ.
ಏಯ್ ಶಶಾಂಕ್, ನಿಂದು ಅತಿ ಆಯ್ತು ನಿಂದು. ಇದು ಪಾಂಡವಪುರ ಹೋಗುತ್ತೆ, ಇದು ಮೈಸೂರು.
ಇನ್ನು ನನ್ನ ನಾದಿನಿ ಕೈಲಿ ಫೋನ್ ಕೊಟ್ಬಿಟ್ಟು ಅವಳು ಕೂತಿದ್ಲು ಈ ಕಡೆ ಸೋಫಾ ಮೇಲೆ. ಸರಿ, ನಾವು ಅಡುಗೆ ಎಲ್ಲ ಊಟ ತಂದು ಬಡ್ಸೋದನ್ನ ವೀಡಿಯೋ ಮಾಡುವಂಥ ಫೋನ್ ಕೊಟ್ಟರೆ ಫೋನಲ್ಲಿ ವೀಡಿಯೋನೇ ಆನ್ ಮಾಡಿಲ್ಲ, ಸುಮ್ಮನೆ ಫೋನ್ ಹಿಡ್ಕೊಂಡು ಕೂತವಳೆ. ನಾನು ಬಂದು ನೋಡ್ತೀನಿ ವೀಡಿಯೋನೇ ಆನ್ ಮಾಡಿಲ್ಲ, ಹಂಗೆ ಶಾಕ್ ಆಗ್ಬಿಡ್ತು. ನಗಾಡಿ ನಗಾಡಿ ಸಾಕಾಗ್ತೈತೆ ಅಂದರೆ ವೀಡಿಯೋನೇ ಮಾಡ್ಕೊಂಡಿಲ್ಲ, ಸುಮ್ಮನೆ ಇಟ್ಕೊಂಡು ಕೂತವಳೆ ಅಂತ. ಇನ್ನು ಕೈ ಮುಗಿದು ಪೂಜೆ ಎಲ್ಲ ಮಾಡಿಬಿಟ್ಟು ನಾವು ಬಾಗ್ಲು ಹಾಕ್ಕೊಂಡು ಆಚೆ ಹೋಗಿ ಸ್ವಲ್ಪ ಹೊತ್ತು ಕೂತಿದ್ದು. ಅಷ್ಟರಲ್ಲಿ ಅಲ್ಲಿ ಅಮ್ಮರ ಮನೆ ಹತ್ರ ಹೋಗಿ ಅಲ್ಲಿ ಪೂಜೆ ಮಾಡಿಬಿಟ್ಟು ಬಂದು ಬಾಗಿಲು ಒಳಗೆ ಬಂದು ಮತ್ತೆ ಊಟ ಮಾಡೋದಷ್ಟೇ. ಹುಡುಗರೆಲ್ಲ ಇದ್ರಲ್ಲ, ಬೇಗ ಬೇಗ ಊಟ ಕೊಟ್ಬಿಡೋಣ, ಲೇಟ್ ಆಗುತ್ತೆ ಅಂತೇಳಿ ಮಾಡ್ತಾಯಿದ್ವಿ. ಇನ್ನು ಈ ಹಬ್ಬದಲ್ಲಿ ಯಾರೂ ನೆಂಟರೆಲ್ಲ ಯಾರೂ ಬರಲ್ಲ, ಯಾಕಂದರೆ ಎಲ್ಲರ ಊರಲ್ಲೂ ಹಬ್ಬ ಮಾಡ್ತಾರೆ. ಬಟ್ ಈ ಸತಿ ಏನಾಯಿತು ಅಂದರೆ ಒಂದೊಂದು ಊರಲ್ಲಿ ಒಂದೊಂದು ದಿನ ಮಾಡೋಕ್ಕೆ ಶುರು ಆಗ್ಬಿಟ್ರು. ಬುಧವಾರ ಬಂದಿದೆ, ಭೂಮಿಗೆ ಎಡೆ ಇಡಬಾರ್ದು ಅಂತ, ಮತ್ತು ಗಾಂಧಿ ಜಯಂತಿ ಇತ್ತು ಅವತ್ತು, ಮಟನ್ ಚಿಕನ್ ಎಲ್ಲ ಸಿಗಲ್ಲ ಅಂತ, ಇದೆಲ್ಲ ಕಾರಣದಿಂದ ಒಂದೊಂದು ದಿನಕ್ಕೆ ಹಿಂದೆ ಮುಂದೆ ಅಂತ ಮಾಡ್ಕೊತಾಯಿದ್ರು. ಹಾಗಾಗಿ ಈ ಸತಿ ನಮ್ಮ ಜಯಶ್ರೀಯವರು ಅಮ್ಮ ಆಂಟಿ ಅವ್ರು ಮಾತ್ರ ಬಂದಿದ್ರಷ್ಟೇ, ಯಾರು ನೆಂಟ್ರಂತ ಯಾರನ್ನೂ ಏನು ಈ ಹಬ್ಬದಲ್ಲಿ ಕರೆಯಲ್ಲ. ಆದರೆ ನಮ್ಮೂರಲ್ಲಿ ನಾವು ಹೊರ್ಗಡೆಯಿಂದ ಏನು ಮಟನ್ ತರಲ್ಲ, ಮನೆಯಲ್ಲೇ ಮರಿ ಕೂದಿರೋದು, ಹಾಗಾಗಿ ಮಟನ್ನೆಲ್ಲ ಸಿಕ್ತು. ಅದೇ ಇಲ್ಲ ಅಂದರೆ ಆ ಕಾರಣದಿಂದ ಹಿಂದೆ ಮುಂದೆ ಮಾಡ್ಕೊಂಡಿದ್ದಾರೆ ಅಷ್ಟೇ. ಇನ್ನು ಗಣಿ ನೋಡಿ ಕೈ ಮುಗಿಯಪ್ಪ ಅಂದರೆ ಫಸ್ಟೇ ಅಡ್ಡು ಬಿದ್ದುಬಿಡ್ತಾವನೆ. ಅವನೊಂಥರ ಕ್ಯೂಟ್ ಒಟ್ಟಿನಲ್ಲಿ, ಅವ್ನಿಗೇನೋ ಹೊಟ್ಟೆ ಹಸಿವು ಏನೋ ಒಂಥರ ಕಿರಿಕಿರಿ ಆಯ್ತಿತ್ತು. ಆದರೂ ಏನು ಜಾಸ್ತಿ ಅಳೋದು ರಚ್ಚೆ ಹಿಡಿಯೋದು ಆ ಥರ ಎಲ್ಲ ಮಾಡಲ್ಲ ಅವನು, ಸ್ವಲ್ಪ ಕಾಮಾಗೇ ಇರ್ತಾನೆ. ಇನ್ನು ನಾವು ಪೂಜೆ ಎಲ್ಲ ಮಾಡಿಬಿಟ್ಟು ಆಚೆ ಹೋಗಿ ಕೂತಿದ್ದು.
ಬಂದು ಊಟ ಮಾಡಿಕೊಂಡು ನಾವು ಹೊರಡಬೇಕಿತ್ತು ಬೆಂಗಳೂರು ಕಡೆಗೆ. ಹಂಗಾಗಿ ಬೇಗ ಬೇಗ ಊಟ ಮುಗಿಸ್ಕೊಂಡು ಹಾಗೂ ಹೊರಡೋಷ್ಟ್ರಲ್ಲಿ 10:30 11 ಗಂಟೆ ಆಗೇ ಹೋಯಿತು. ನಾವು ಬೆಂಗಳೂರಿಗೆ ಬಂದು ನಮ್ಮ ಮನೆಗೆ ಬರೋಷ್ಟರಲ್ಲಿ ನಾವು ಅಮ್ಮರ ಮನೆ ಹತ್ರ ಹೋಗಿ ಅಮ್ಮರು ಬಿಟ್ಟು, ನನ್ನ ನಾದಿನಿ ಮನೆ ಹತ್ರ ಹೋಗಿ ಅವ್ರನ್ನ ಬಿಟ್ಟು ನಾವು ಮನೆಗೆ ಬರೋಷ್ಟರಲ್ಲೇ 2 ಗಂಟೆ ನೈಟು. ಬಂದು ಮಲ್ಕೊಂಡು ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋದು ಹೆಂಗಪ್ಪ ಅಂತ ಯೋಚನೆ ಮಾಡ್ತಾಯಿದ್ವಿ. ಆದರೆ ಏನು ಮಾಡೋಕ್ಕಲ್ಲ, ಹಬ್ಬ ಹೋಗಲೇಬೇಕು, ಮಿಸ್ ಮಾಡೋ ಹಾಗಿಲ್ಲ, ಮತ್ತು ವಾಪಸ್ ಬರಲೇಬೇಕು, ಕೆಲಸನೂ ಮಿಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಎರಡೂ ಬ್ಯಾಲೆನ್ಸ್ ಮಾಡಬೇಕಲ್ಲ, ಹಾಗಾಗಿ ರಿಸ್ಕ್ ಒಂದೊಂದು ದಿನ ಈ ಥರ ಆಗುತ್ತೆ. ಇನ್ನು ಫಸ್ಟು ಹುಡುಗರಿಗೆಲ್ಲ ಊಟ ಕೊಟ್ಬಿಟ್ವಿ, ಅದಾದಮೇಲೆ ನಾವು ಕೂತ್ಕೊಳ್ಳೋಣ ಊಟಕ್ಕೆ ಅಂತ ಹುಡುಗರಿಗೆಲ್ಲ ಫಸ್ಟ್ ಕೊಟ್ಬಿಟ್ರೆ ಅವ್ರದ್ದೇ ಆಗೋಗುತ್ತೆ, ಅವ್ರಿಗೆ ಊಟ ಕೊಟ್ಟು ಅವ್ರು ಊಟ ಮಾಡಿ ಎದ್ದೇಳೋಷ್ಟರಲ್ಲೇ ಆಗೋಗುತ್ತೆ ಅಂತ ಫಸ್ಟ್ ಅವ್ರಿಗೆ ಕೊಟ್ಬಿಟ್ವಿ. ಇನ್ನು ಇವತ್ತು ಊಟಕ್ಕೆ ಏನೇನು ಮಾಡಿದ್ವಿ ಅಂದರೆ ಮುದ್ದೆ ಮತ್ತು ಬೋಟಿ ಗೊಜ್ಜು. ಬೋಟಿ ಅಂದರೆ ಲಿವರು, ಬೋಟಿ ಎಲ್ಲ ಹಾಕಿ ಮತ್ತು ಬ್ಲೆಡ್ ಬರುತ್ತಲ್ಲ ಅದು, ಕಡಲೆಕಾಳು, ಕಾಳು ಗೊಜ್ಜು ಅದು ಮಾಡಿದ್ವಿ. ಮತ್ತು ಚಿಕನ್ ಫ್ರೈ ಮಾಡಿದ್ವಿ. ಚಿಕನ್ ಫ್ರೈ ಕಬಾಬ್ ಎಲ್ಲ ಸುಮ್ಮನೆ ನಾವು ಮಾಡ್ಕೊಳ್ಳೋದಷ್ಟೇ, ನಾವು ತಿನ್ನೋಕ್ಕೆ ಅಂತ ಮಾಡೋದಷ್ಟೇ. ಇದನ್ನು ಎಡೆಗೆ ಇಡಲ್ಲ. ಚಿಕನ್ ಐಟಮ್ ಏನೇ ಮಾಡಿದ್ರು ಎಡೆಗೆ ಇಡಲ್ಲ. ಇಲ್ಲಿ ಅಮ್ಮರ ಮನೇಲಿ ನಾನು ನನ್ನ ತಮ್ಮಂಗೆ ಬಿರಿಯಾನಿ ಕಬಾಬ್ ಅಂದರೆ ತುಂಬ ಇಷ್ಟ ಅಂದ್ಬಿಟ್ಟು ನಾನು ಅವ್ನಿಗೆ, ನಾವು ಅಮ್ಮರ ಮನೇಲಿ ಎಡೆಗೆ ಇಡ್ತೀನಿ ನಾನು ಅವನಿಗೋಸ್ಕರ ಅಂತ. ಆದರೆ ಇಲ್ಲಿ ಎಡೆ ಇಡಲ್ಲ. ನಾವು ಇವತ್ತು
ಇನ್ನು ಇದಾಗಿತ್ತು ನಮ್ಮೂರಿನ ಮಾಲಯ ಅಮಾವಾಸ್ಯೆ ಅಥವಾ ಪಕ್ಷದ ಹಬ್ಬದ ವ್ಲಾಗು. ಸೊ ಅದೇ ನಾನ್ ವೆಜ್ಜಲ್ಲಿ ಮಟನ್ ಸಾರು ಮಾಡಿದ್ವಿ, ಮತ್ತು ಚಿಕನ್ ಫ್ರೈ, ಚಿಕನ್ ಕಬಾಬ್, ಬೋಟಿ ಗೊಜ್ಜು ಇದಿಷ್ಟು ಮಾಡ್ಕೊಂಡಿದ್ವಿ. ಸೊ ಇದನ್ನು ಊಟಕ್ಕೆಲ್ಲ ಬಡಿಸಿ ನಾವು ಊಟ ಮಾಡಿಕೊಂಡು ಬೆಂಗಳೂರು ಕಡೆ ಹೊರಟ್ವಿ. ಸೊ ಇದಾಗಿತ್ತು ಫ್ಯಾಮಿಲಿ ನಮ್ಮ ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಎಲ್ಲರ ಮನೆಯಲ್ಲೂ ಹಬ್ಬ ಆಗಿದೆ ಅಂತಲೂ ಕೂಡ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ರೆಗ್ಯುಲರಾಗಿ ಯಾಕೆ ವ್ಲಾಗ್ ಆಗ್ತಿಲ್ಲ, ಕೆಲಸದ ಬಗ್ಗೆ ತುಂಬ ಜನ ಕೇಳ್ತಿದ್ದೀರಾ, ನೀವು ಕೆಲಸಕ್ಕೆ ಹೋದರೆ ಸಾಮಾನ್ಯ ಯಾರು ನೋಡ್ಕೊತಾರೆ ಅಂತ ಕೇಳ್ತಿದ್ದೀರಾ, ಎಲ್ಲಿ ಕೆಲಸ ಕೇಳ್ತಿದ್ದೀರಾ. ಸೊ ಈ ಥರದ್ದು ಎಷ್ಟೊಂದು ಡೌಟ್ಸ್ಗಳಿದೆ. ಸೊ ಎಲ್ಲನೂ ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಖಂಡಿತವಾಗ್ಲೂ ಕ್ಲಿಯರ್ ಮಾಡ್ತೀನಿ. ಸೊ ಯಾರೆಲ್ಲ ಈ ವ್ಲಾಗ್ ನೋಡ್ತಿದ್ದೀರಾ, thank you so much, ಹೀಗೆ ಸಪೋರ್ಟ್ ಮಾಡ್ತೀರಿ.
You said never let me go. You.